ಯಾರಕ್ಕ? ಯಾರಲ್ಲಿ ಸುಸು ಅಕ್ಕ ಯಾರು? ತೆಗ್ಯ ಫಸ್ಟ್ ಬಾಗ್ಲ. ಏ ಸುಬ್ಬು, ನಿಮ್ಮಮ್ಮ ಕಣೋ, ನಿಮ್ಮಮ್ಮ.
ಹ್ಞೂ, ಅಮ್ಮನ ವಯಸ್ಸೇ ಕೇಳ್ದಂಗಾಯ್ತು. ಸುಸುಕ ಅಮ್ಮನ?
ಓ, ನಿಮ್ಮಮ್ಮ ಏನೇನೆ ಬಾಗಿಲು ತಕ್ಕೊಂಡು ನಿಂತ್ಕೊಂಡೈತೆ, ನಿಮ್ಮ ಅಮ್ಮ ಏನೇನೆ. ನಾನೇ ಕಣೋ, ನಾನೇನೆ. ಅಲ್ಲ ಕಣೆ, ಏ ಸುಸು ಅಂಬಳೆ, ಇಂಥ ತಲೆ ಎಡಕ್ ಬುದ್ಧಿ ಯೋಸ್ತಿನಿಂದ ಮಾಡ್ತಾ ಇದೀಯಾ? ಏನೇ ಮಾನ ಮರ್ಯಾದಿಲ್ದಾಳೆ, ಏನ ಏನೋ ಇಲ್ಲಿ ಬಂದು ಅವಳನ್ನಾಕೋ ಮಾತಾಡಿಸ್ತಾ ಇದೀಯಾ ನೀನು? ಯಾಕೆ ಮಾತಾಡಿಸ್ತಾ ಇದೀಯ ಅಂತ? ಅಯ್ಯೋ ಅದು ಆ, ಲಕ್ಕಮ್ಮ ಅತ್ತೆ, ಅದು ಏನಂತಂದ್ರೆ ಇಲ್ಲಿ ಸ್ವಲ್ಪ ಕೆಲಸ ಇತ್ತಾ, ಅದೇ ಅತ್ತೆ, ಅದು ಆ, ಇಲ್ಲಿ ಅಕ್ಕನ ಹತ್ರ ಏನೋ ಮಾತಾಡೋದಕ್ಕಂತ ಹೇಳಿ ಬಂದಿದ್ವಾ. ಏಯ್ ಮುಚ್ಚ ಬಾಯಿ, ನನಗೆಲ್ಲ ಗೊತ್ತೈತೆ, ಮುಚ್ಚು ಬಾಯಿ ಮುಚ್ಚು. ಹ್ಞೂ ಜುಟ್ಟು ಅಗ್ರಾಗಂಗ್ ಬೈತೀನಿ. ಏನು ಯೋಸ್ತಿನಿಂದ ಮಾಡ್ತಾ ಇದೆಯಲ್ಲ ನನ್ನ ಪಾಪ, ಇಲ್ಲೋಡು ಇದೆಲ್ಲನ ಸರಿ ಬರಕಿಲ್ಲ ನೋಡಿ, ಇಲ್ಲಿಗೆ ಬಿಟ್ಟು ಸುಮ್ಮನಾದ್ರೆ ಸರಿ. ಏನೇ ಬಾರಿ ಹೇಳ್ಕೊಂಡು ಹೋಗ್ತೀನಿ ಬಾರಿ, ನಿಮ್ಮಮ್ಮ ಇಂತಕ್ಕೆ ಅಂತ ಬುದ್ಧಿ ಕಳ್ಸಾಳೆ ನನ್ನ ಮೇಲೆ. ನಿಮ್ಮಮ್ಮ ಎದ್ದಾಗ ಬೈನಾಗ ಎದ್ದಾಗ ಬೈನಾಗ ಗುದ್ದಾಟಕ್ಕೆ ಬತ್ತಾಳಲ್ಲ, ಮಗಳಿಗೆ ಒಳ್ಳೆ ಬುದ್ಧಿ ಕಲ್ಸಾಳ ಅವಳು. ಅಲ್ಕ ಅಲ್ಕ ಬುದ್ಧಿ ಕಲ್ಸವಳೆ. ಹಾ ಒಳ್ಳೆ ಬುದ್ಧಿ ಕಲ್ಸಿದ್ರೆ ಅವಳು ಹಿಂಗೆ ಮಾಡ್ತಿರ್ಲಿಲ್ಲ. ಹಾ ಬಾರಿ ಹೋಗೋಣ, ಬಾ ನಿಮ್ಮಮ್ಮ ಇಂತಕ್ ಹೋಗೋಣ ಬಾರಿ, ಜುಟ್ಟು ಇಟ್ಕೊಂಡು ಹೇಳ್ಕೊಂಡು ಹೋಗ್ತೀನಿ ಬಾರಿ ದರ ದರನ. ಹಾ ಹೆಂಗ್ ಮಾತಾಡ್ತೀಯ ನಿಮ್ಮಮ್ಮ? ಹಂಗೆ ನೋಡ್ತಿದ್ಲು ಹಿಂಗೆ ನೋಡ್ತಿದ್ಲು ನನ್ನ ಮಗನ ಬುಟ್ಟಿಗೆ ಹಾಕ್ಯಂಡು. ಹಾ ಏನೇ ಏಯ್ ಸುಸು, ಮಾನ ಮರ್ಯಾದೆ ಬೇಡ, ಇಂಥ ತಲೆ ಇಡಕ್ ಬುದ್ಧಿ ಯಾಕೆ ಮಾಡ್ತಾ ಇದೀಯ ನೀನು? ಮರ್ಯಾದೆ ಬೇಡವೆ ನಿನಗೆ? ಅವರಿಬ್ರು ಕರ್ಕೊಂಬಂದು ಇಲ್ಲಿ ಖಾಲಿ ಆಗ್ತಾ ಇದೆಯಾ? ಮದ್ವೆ ಆಗ್ದಿಲ್ದಾರ ನೀವು ಬರ್ಬೇಡ್ರಪ್ಪ ನಮ್ಮಂತಕ್ಕೆ. ಒಂದು ವಯಸ್ಸಿ ಬಂದಿರೋ ಹುಡ್ಗನೋ ಹುಡುಗಿ ನಮ್ಮನೆಗೆ ಬಂದ್ರೆ ಯಾರನ್ನ ಏನು ಅಂತಾರೆ ಅಂತ ಹೇಳಿ ಉಗುಳ್ಬೇಕಾ ಬೇಡವ? ಅಲ್ಲ ಮಾನ ಮರ್ಯಾದಿಲ್ಲದ್ ನೋಡಿ ಇನ್ನ ನಮ್ಮ ಮನೆಯಾಗ ಬಿಟ್ಕೊಂಡು ಅವರಿಬ್ರು ಜೊತೆ ಆಗಕ್ ಬಿಡ್ತಾಳೆ. ಹ್ಞೂ ಥೂ, ಅಲ್ಲ ನಾಚಿಕೆ ಆಗಲ್ವಿ ನಿನಗೆ? ಅದಕ್ಕೆ ಕಣೆ ನಿನ್ ಬಾಳ ಹಿಂಗಾಗಿರೋದು, ಮಾನ ಮರ್ಯಾದೆ ಇಲ್ದಾಳೆ. ಅದಕ್ಕೆ ಮತ್ತೆ ಎಲ್ಲ ಜನ ನಿನ್ನ ಚೀ ಥೂ ಅಂತ ಉಗುಳೋದು, ನಿಮ್ಮ ಅಣ್ಣ ಇರೋ ನಿಮ್ಮ ಅತ್ತೆಯರು ಎಲ್ಲ ನಿನ್ ದೂರ ಇಕ್ಕಿರೋದು. ಥೂ, ಅಯ್ಯೋ ತಲೆ ಇಡಕ್ ಬುದ್ಧಿ ಮಾಡ್ತೀಯಲ್ಲೇ ಅಲ್ಕ. ಅಲ್ಲ ನಿನ್ನ ಮಾನ ಮರ್ಯಾದೆ ಇಲ್ಲ, ನಿನ್ ಯಾರನ್ನ ಉಗುಳಲ್ವಿ? ನೀನ್ ಎಂತ ಬೈಗೆಟ್ಲೋಡಿನೇ ನೀನು? ಅಯ್ಯೋ ಲಕ್ಕಮಂಟಿ, ಅದು ಏನಾಯ್ತು ಅಂತ ಹೇಳ್ತಾರೆ ಕೂತ್ಕೋ, ಅಂಥದ್ದೇನಿಲ್ಲ, ಸುಮ್ಮನೆ ಯಾಕೆ ಕೂತ್ಕೋ, ಇಲ್ಲಿ ಸಮಾಧಾನದಲ್ಲಿ ಮಾತಾಡೋಣ. ಓಯ್ ನಾನು ಕುಕ್ಕಮಕ್ ಬಂದಿದ್ದೆ ಅನ್ಕಂಡೆ. ಓಯ್ ನಾನೇ ಕುಕ್ಕಮಕ್ ಬರೋಣ ಹೋಗು. ಹ್ಞೂ ಅಲ್ಲ ನನ್ನ ಕುಕ್ಕ ಅಂತ ಹೇಳ್ತಾ ಇದೆಯಲ್ಲ ನೀನು. ಅಲ್ಲ ಇವರಿಬ್ರು ಇಲ್ಲಿ ಜೊತೆ ಹಾಕಕ್ಬಿಟ್ಟು ಮಾನ ಮರ್ಯಾದಿಲ್ಲದ್ ನೋಡಿ, ನಿನಗೇನು ಬಂದಿತ್ತೆ ನಿನಗೆ? ಹಾಂ ಇವರಿಬ್ರು ಹಿಂಗೆ ಕಲೆ ಹಾಕ್ಸ ಅಂತದ್ದು.
ಅಮ್ಮ ಹೊಡಿಬೇಡಮ್ಮ, ಯಾಕೆ ಹೊಡಿತಾ ಇದೀಯಾ?
ಹ್ಞೂ ಅದೇ ನಂಗೆ ಸುಮ್ಮನೆ ಬಿಡ್ತೀನಿ ಇವಳನ್ನ. ಹ್ಞೂ ಜುಟ್ಟು ಅಗ್ರಗಂಗ್ ಕೊಡ್ತೀನಿ, ಬಾಯಿಲಿ ಬೈಲಿಗೆ ಹಾಕ್ತೀನಿ ಬಾರೆ. ಹ್ಞೂ ನೀನು ಮಾಡೋ ಬದುಕುನು ಗೊತ್ತಾಗ್ಲಿ ಊರಾಗ್ಲಾರ್ಗೆಲ್ಲನ, ಇಂಥ ತಲೆ ಹಿಡಕ್ ಬುದ್ಧಿ ಮಾಡ್ತಾ ಇದ್ದಾಳೆ ಹೇಳು ಬೋಡಿ ಅಂತ ಹೇಳಿ ಗೊತ್ತಾಗ್ಲಿ. ಅಲ್ಲ ಮಾನ ಮರ್ಯಾದೆ ಬೇಡವಿ ಇವಳಿಗೆ, ಅವರಿಬ್ಬರಿದ್ದು ಮದುವೆ ಆಗಿಲ್ವಲ್ಲ, ಏನೋ ಒಂದಿಟ್ಟು ಆದ್ರೆ ನಮ್ಮ ತಲೆ ಮೇಲೆ ಬರುತ್ತಲ್ಲ ನಾಳೆ ಹೊತ್ನಾಗ ಅಂಬೋದೊಂದಿಟ್ಟು ಮಾನ ಮರ್ಯಾದೆ ಬೇಡವಿ ಇವಳಿಗೆ, ಈ ಸುಸು ಅಂಬಳಿಗೆ.
ಅಮ್ಮ ಪ್ಲೀಸ್ ಅಮ್ಮ, ಹೊಡಿಬೇಡ ಸುಪ್ಪಿಗೆ.
ಇಲ್ಲೋಡ್ ಪಾಪ, ಸುಮ್ಮನಿದ್ರೆ ಸರಿ ನೀನು. ಹ್ಞೂ ವದಿಬೇಡ್ದಂತೆ ವದಿಬೇಡ. ಅಲ್ಲ ಕಣ, ರಮ್ಮ ಯಾದಾಗ ಬೈನಾಗ ಯಾದಾಗ ಬೈನಾಗ ನನ್ ಕುಟ್ ಗಲಾಟಿಗೆ ಬತ್ತಾಳೆ ಇವಳಿಗೂ ರಮ್ಮಯ್ಯಗೂ ನನಗೂ ಆಗಲ್ಲ ಅಂಬದ್ ಗೊತ್ತಿದ್ರು ಈ ಲೌಡಿ ಜೊತೆಗೆ ನೀನು ಮಾತಾಡಕ್ ಬಂದಿದ್ಯಲ್ಲ. ಅಲ್ಲ ಇವಳು ಏನಂತ ಬೊಗಳ್ತಾಳೆ, ನೀವು ಅಮ್ಮ ಯಾವ ದೂರ ದೂರ ನೋಡ್ತಾಳೆ, ಹಂಗೆ ಹಿಂಗೆ ಅಂತ ಮಾತಾಡ್ತಾಳೆ. ಹ್ಞೂ ಅಲ್ಲ ಕಣೆ ಬಾರೆ ಫಸ್ಟ್ ಬರಕ್ಕೆ. ಅಲ್ಲ ನನ್ನ ಮಗನ್ ಇಲ್ಲಿ ಕರ್ಸಿ ಯಾಕೆ ಮಾತಾಡ್ತಾ ಇದೀಯಾ? ಅವಳು ನೋಡಿ ಅಂತದ್ದೇನಿಲ್ಲ, ನಿಮ್ಮ ಮಗನ್ ಕೇಳ್ರಿ, ಲವ್ ಮಾಡ್ತಾ ಇದ್ದಾನೆ ಅವನು, ಅದಕ್ಕೇನೆ ಲವ್ ಮಾಡ್ತಾ ಇರೋದಕ್ಕೇನೆ ಇವಳನ್ನ ಮೀಟ್ ಮಾಡಕ್ ಬಂದಿದ್ದಾನೆ. ನಿಮ್ಮ ಮಗನ್ ಕೇಳ್ರಿ. ನಿನ್ನ ಅದಿ ಬೇಕು, ಅವಳನ್ನ ಅದಿ ಮಾಡ್ಕಣಿ, ನಿನ್ನ ಅದಿ ಬೇಕು. ಹ್ಞೂ ಅವಳನ್ನ ಹಿಡ್ಕ ಇಲ್ಲಿ ಯಾಕ ಬೇಕಾ, ಅವಳು ಇರಲಿ ಇವನು ಇರಲಿ ಎಲ್ಲಾರ್ದು ಮರ್ಯಾದೆ ತೆಗಿಯಾನ. ಇವನಿಗೂ ಮಾನ ಮರ್ಯಾದೆ ಇದ್ದು ಇರೋನಾಗಿದ್ರೆ ಇವನು ಗೊತ್ತಿರಲಿಲ್ಲ. ಅಪ್ಪ ಅಮ್ಮಗೆ ಬೆಲೆ ಗೌರವ ಕೊಡೋನು. ಹ್ಞೂ ಹೋಗಿ ಹೋಗಿ ಇಂಥ ಓಟು ಬಿಟ್ಟಿರೋಳನ್ನ ಲವ್ ಮಾಡ್ತಾ ಇದ್ದಾನಲ್ಲ ಅವನು. ಹಾಂ ಏನೋ ಪಾಪ ನಿನ್ನ ಮರ್ಯಾದೆ ಇಲ್ವೇನೋ? ನಡಿಯ ವಾರ ಕೇಳ್ದೆ ಇವ್ರದ್ದೆಲ್ಲ ಮರ್ಯಾದೆ ತೆಗಿಬೇಕು, ಇವಳು ಎಂತ ತಲೆ ಹುಡುಕ್ ಬುದ್ಧಿ ಮಾಡ್ತಾ ಇದ್ದಾಳೆ ಅಂತ. ಬೇಡ ಲಕ್ಕಮಂಟಿ ಬೇಡ, ಆ ರೀತಿ ಎಲ್ಲ ವರಕ್ಕೆ ಹಾಕ್ಬೇಡ. ಏನೋ ಅವ್ರ ಪ್ರೇಮಿಗಳು, ನಾವಿಬ್ರು ಮೀಟ್ ಆಗ್ತೀವಿ, ನಿಮ್ಮ ಮನೆಗೆ ಯಾರು ಬರೋದಿಲ್ಲ, ನೀನು ಒಬ್ಳೇ ಇದೆಯಾ ಸುಸಕ್ಕ, ಮೀಟ್ ಆಗ್ತೀವಿ ಅಂತ ಹೇಳಿ ಏನೋ ಕೇಳ್ಕೊಂಡ್ರು. ಅದಕ್ಕೆ ಪ್ರೇಮಿಗಳು ದೂರ ಮಾಡಬಾರ್ದು, ಅವ್ರವ್ರ ಕಷ್ಟ ಅವ್ರಿಗೆ ಗೊತ್ತಿರುತ್ತೆ ಅಂತ ಹೇಳಿ ನಾನು ಅದಕ್ಕೆ ಮೀಟ್ ಆಗಲಿ ಬಿಡು ಅತ್ಲಾಗೆ ಅಂತ ಹೇಳಿ ಬಿಟ್ಕೊಂಡಿದ್ದೆ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಯಾಕೆ ಹೊಡಿತಾ ಇದ್ರೆ, ಒಳಗೆ ಕೇಳ್ಕೊಂಡು ಹೋಗ್ಬಿಡಿ. ಇಲ್ಲ ಲಕ್ಕಮ್ಮ, ಇವಳು ನಾಳೆ ಹೊತ್ನಾಗ ಇನ್ನೊಬ್ರಿಗೆ ಯಾರಿಗಾನ ಇಂಥ ಮಾಡ್ತಾಳೆ, ಇವಳಿಗೆ ಮರ್ಯಾದೆ ತೆಗಿಬೇಕು, ಬೈಲ್ಗೆ ಹಾಕ್ಬೇಕು. ಅಲ್ಲ ಅವರಿಬ್ಬರು ಬೋತ್ತಾರಂತೆ, ಇವಳೆ ಅಂತೇಳಿ ಬಿಡ್ಕಮಾಳು. ಏ ನಮ್ಮ ಮನೆಯಾಗೆ ಏನೋ ಅಂತ ಅಂದರೆ ಆದರೆ ನಾಳೆ ಹೊತ್ನಾಗ ನಾನು ಅನುಭವಿಸ್ಬೇಕಾಗುತ್ತೆ ಅಂತ ಹೇಳಿ ಹೇಳ್ಬೇಕಾ ಬೇಡವಾ? ಮಾನ ಮರ್ಯಾದೆ ಇಲ್ದಳು. ಅಯ್ಯೋ ನಾನು ಹೇಳ್ದೆ ಯಾ ಯಾಕೆ ಬೇಕು ಅಂತ, ಆದ್ರೆ ನಿಮ್ಮ ಮಗನೇ ಕೇಳಲಿಲ್ಲ. ಕೇಳ್ರಿ, ಎಳ್ಕೊಂಡು ಹೋಗ್ತೀನಿ ತಡಿ. ಹ್ಞೂ ಇವಾಗ ಎಲ್ಲ ಎಳ್ಕೊಂಡು ಹೋಗ್ತಾರೆ, ಅಮ್ಮನ ಮುಂದೆ ಕೆಳ್ಕೊಂಡು ಹೋಗಿ ಮರ್ಯಾದೆ ತೆಗಿತೀವಿ. ಓ ನನ್ನ ಮೇಲೆ ಯಾವ್ದಾಗ ಬೈನಾಗ ಗುದ್ದಾಟಕ್ಕೆ ಬರೋದಲ್ಲ. ಓ ಎಳ್ಕಳ ಯಾಕ ಜೇಕ, ಅವಳನ್ನ ಎಳ್ಕ ಇಲ್ಲಿ ಹೇಳ್ತೀನಿ ನಡಿ, ಇಲ್ಲಿ ಎಳ್ಕೊಂಡು ಹೋಗೋಣ ಅಮ್ಮನ ಮುಂದಕ್ಕೆ. ಇವಳಿಂತ ತಲೆ ಹಿಡಕ್ ಬುದ್ಧಿ ಮಾಡ್ತಾ ಇದ್ದಾಳೆ, ನಿನ್ನ ಮಗಳು ಇಂಥ ಓಟು ಬಿಟ್ಟ ಆಟ ಆಡ್ತಾ ಇದ್ದಾಳೆ, ಭಯ ಇಕ್ಕೆ ನಿನ್ನ ಮಗಳಿಗೆ, ನನ್ನ ಮಗಂತೂ ಗಣಸು ನಿನ್ನ ಮಗಳಿಗೆ ಬಾಯಿ ಇಕ್ಕು ಲೌಡಿ ಅಂತ ಹೇಳ್ತೀನಿ. ಹೇಳು ನಿಮ್ಮ ಅಮ್ಮನಿಗೆ, ಸುಮ್ಮನೆ ನಿಂತ್ಕೊಂಡಿದ್ಯಲ್ಲ ಮಕ ಈ ಥರ ಮಾಡ್ಕೊಂಡು, ನಾನು ಸುಪ್ಪಿ ಲವ್ ಮಾಡ್ತಾ ಇದ್ದೀವಿ ಅದಕ್ಕೇನೆ ನೀವೇನು ಮಾತಾಡಬೇಡಿ ಅಂತ ಹೇಳಿ ಹೇಳು.
ಹೇಳ್ತಾ ಇದ್ದೀನಲ್ಲ ಅಮ್ಮ, ಬಿಡಮ್ಮ, ಹೋದ್ರು ಹೋಗ್ಲಿ, ಹೊಡಿಬೇಡ ಅಂತ.
ಮತ್ತೆ ಸುಸಕ್ಕನ್ ಮರ್ಯಾದೆ ತೆಗಿಬೇಡ ಅಂತ ಹೇಳು. ಹೊರ್ಗಡೆಗೆ ಹಾಕಿ ನಿಮ್ಮಮ್ಮ ಮರ್ಯಾದೆ ತೆಗಿತಾಯ್ತಂತೆ, ಬೇಡ. ನಮ್ಗೇನೋ ಹೆಲ್ಪ್ ಮಾಡೋದಕ್ಕೆ ಆ ಅಕ್ಕನ ಮರ್ಯಾದೆ ಯಾಕೆ ತೆಗಿಸ್ಬೇಕು ನಾವು? ಹಾಂ, ಆ ಅಕ್ಕನ ಮರ್ಯಾದೆ ಯಾಕೆ ತೆಗಿಸ್ಬೇಕು? ಬೇಡ, ಮರ್ಯಾದೆ ತೆಗಿಬೇಡ ಅಂತ ಹೇಳು ಪ್ಲೀಸ್ ಹೇಳು. ನಿಮ್ಮಮ್ಮ ನೋಡಿ ಯಾವ ರೀತಿ ಮಾಡ್ತಾ ಐತೆ, ನಿನಗೆ ಹೆಲ್ಪ್ ಮಾಡಿರೋದು, ನಿನಗೆ ಹೆಲ್ಪ್ ಮಾಡಿರೋದನ್ನ ನೀನು ಈ ರೀತಿ ಎಲ್ಲನ ಹಿಂಗೆ ಮಾಡಿದ್ರೆ ಸರಿ ಇರಲ್ಲ. ಹೇಳು ನಿಮ್ಮ ಅಮ್ಮನಿಗೆ.
ಅಮ್ಮ ಬೇಡಮ್ಮ, ಆ ಅಕ್ಕನ ಮರ್ಯಾದೆ ತೆಗಿಬೇಡ, ಸುಮ್ಮನೆ ಯಾಕೆ ಮರ್ಯಾದೆ ತೆಗಿತೀಯ? ಬೇಡಮ್ಮ, ಬೇಡ, ಪ್ಲೀಸ್ ಬೇಡಮ್ಮ, ಬೇಡ. ಸುಮ್ಮನೆ ಸುಸಕ್ಕನ ಮರ್ಯಾದೆ ಯಾಕೆ ತೆಗಿತೀಯ? ಸುಮ್ಮನಾಗ್ಬಿಡಮ್ಮ, ಸುಮ್ಮನಾಗು.
ಅದು ಹೆಂಗೆ ಸುಮ್ಮನೆ ಆಗ್ತಾರೆ ಊರಾಗೆ? ನಾಳೆ ಹೊತ್ನಾಗ ಇಂಥವು ಇನ್ನೊಂದು ಯಾರನ ಇನ್ನೊಬ್ರಿಗೆ ಮಾಡ್ತಾಳೆ. ಹ್ಞೂ ಆಮೇಲೆ ಏನಾಗಲಿ, ಏನೋ ಒಂದು ಆದರೆ ಅಲ್ಲ, ನಿನಗೆ ಮಾನ ಮರ್ಯಾದೆ ಬೇಡವೇನು? ಅರ್ಧ ಬಟ್ಟೆ ಹಾಕ್ಕೊಂಡು ಊರೆಲ್ಲ ಓಡಾಡ್ಕೊಂಡು ಮರ್ಯಾದೆ ತೆಗಿಸ್ಕೊಂಡು ಅಲ್ಲ, ಇಂಥದ್ದು ಅವನೇನೋ ಕರೀತಾನೆ ಗಂಡಸು, ನಿನಗೆ ಹೆಂಗ್ಸಿಗೆ ಅರು ಬೇಡವೇನೆ? ಹಾಂ ಒಂದು ಜೊತೆಯಾಗ ಕಿಲಿ ಬರ್ತೀರಿ. ಹಾಂ ಇಬ್ಬರಳು ಮಾತಾಡೋಕ್ಕೂ ಅಲ್ಲಿ ಕಿಸ್ಕೊಂಡು ಅಲ್ಲಿ ಇಲ್ಲಿ ಕುಕ್ಕೊಂಡು ಅವಳ ತಾಗೆ ಮಾತಾಡೋಕ್ಕೂ ತಿಂಬಾಕು ಎಲ್ಲ ಇಲ್ಲಿಗೆ ಬರ್ತೀರಿ. ಥೂ ಹೇಳು, ಮಾನ ಮರ್ಯಾದೆ ಇದ್ರೆ ಸರಿ ನಿಮಗೆ. ಬಾಯ್ ಬಾರ ಇಲ್ಲಿ ವಾರಕ್ಕೆ ನಿಮ್ಮ ಅಣ್ಣರಿಗೂ ನಿಮ್ಮ ಅತ್ತೆಯರಿಗೂ ಊರಾಗೆಲ್ಲ ಗೊತ್ತಾಗ್ಲಿ. ಹ್ಞೂ ನೀನೆಂತ ತಲೆ ಹಿಡಕ್ ಬುದ್ಧಿ ಮಾಡ್ತಾ ಇದೀಯಾ ಅಂತೇಳಿ ಊರಾಗೆಲ್ಲ ಗೊತ್ತಾಗ್ಲಿ. ಮದುವೆ ಆಗಿದ್ರೆ ಬಿಡಪ್ಪ ಅನ್ಬೋದಾಗಿತ್ತು, ಮದುವೆ ಆಗಿಲ್ಲ ಏನಿಲ್ಲ. ನಾಳೆ ಹೊತ್ತಾಗ ಏನೋ ಒಂದಿಟ್ಟು ಸಮಸ್ಯೆ ಆಯ್ತಪ್ಪ, ಅವಾಗ ಯಾರೇ ವಾಣಿ? ಹಾಂ ಆ ಓಟು ಬಿಟ್ಟಿರೋಳು ಇಲ್ಲಿ ಬಿಡ್ಕೊಂಡು ಈ ಓಟು ಬಿಟ್ಟಾಟ ಆಡ್ತಾ ಇದೀಯ ನೀನು ಅಂತವಳೆ ತಗ, ನೀನು ಓಟು ಬಿಟ್ಟಾರ ಓಟು ಬಿಟ್ಟಿರೋಳ ಆಗಿರೋದಕ್ಕೆ ಓಟು ಬಿಟ್ಟಾಟ ಆಡ್ತಿರೋದು ಅಂತ ಮಾಡ್ದಾಗ ಅಂಥವೇ ಬರೋದು. ಹ್ಞೂ ಒಳ್ಳೆ ತಂದಿಂದನ ಒಳ್ಳೆ ರೀತಿಯಿಂದ ಇದ್ದವ್ರಿಗೆ ಇಂಥವೆಲ್ಲ ಬರಲ್ಲ. ನೀನು ಇಂಥ ಆಟ ಆಡಿರೋದಕ್ಕೇನೆ ಈ ರೀತಿ ಮಾಡ್ತಾ ಇದೀಯ ಅಷ್ಟೇ ನೀನು.
ಅಯ್ಯೋ ಹೊಡಿಬೇಡಿ ಪ್ಲೀಸ್, ಈ ವಿಷಯ ಯಾರಿಗೂ ಹೇಳ್ಬೇಡಿ, ಇಲ್ಲೇ ಒಳಗೆ ಇರಲಿ, ಸುಮ್ಮನೆ ಹೊರಗೆ ತಗೊಂಡೋಗ್ಬೇಡ್ದಿ ಅತ್ತೆ.
ಅಮ್ಮ ಬಿಡಮ್ಮ, ನಾನು ಸುಪ್ಪಿ ಲವ್ ಮಾಡ್ತಾ ಇದ್ದೀವಿ, ಅದಕ್ಕೆ ನಾನು ಹೇಳ್ದೆ ಅಷ್ಟೇ. ಬಿಡಮ್ಮ, ಹೋದ್ರೂ ಹೋಗಲಿ.
ಇಲ್ಲೋಡು, ನನ್ನ ಮಗ ಏನು ನೀನು ಮದುವೆ ಆಗೋದಿಲ್ಲ, ಮದುವೆ ಆಗ್ತಾನೆ ಅಂತ ತಿಳ್ಕೊಂಡಿದ್ರೆ ಈಗಿಂದ ಈಗಲೇ ನಿನ್ನ ಮನಸ್ಸಿಂದ ತೆಗೆದಾಕು. ಹ್ಞೂ, ಇಂಥ ಓಟು ಬಿಟ್ಟು ಆಟ ಆಡಿರೆ ಅಷ್ಟೇನೆ. ಅರೆ ಬಾ, ನಿಮ್ಮ ಅಮ್ಮ ಇಂತ ಕೇಳ್ಕೊಂಡು ಬಾ, ಜುಟ್ಟು ಹಿಡ್ಕೊಂಡು ನೋಡು ಈ ನಿನ್ನ ಮಗಳು ಎಂಥ ಓಟು ಬಿಟ್ಟು ಆಟ ಆಡ್ತಾ ಇದ್ದಾಳೆ ಅಂತ. ಎಳಿಯೋದೇನು ಎಳಿಯ ಹೇಳ್ತೀನಿ ಲಕ್ಕಮ್ಮ, ಹೇಳ್ತೀನಿ, ಹೇಳದ್ರೇನೆ ಅವಳಿಗೆ ಹ್ಞೂ ಬುದ್ಧಿ ಬರೋದು.
ಬೇಡಮ್ಮ ಬೇಡ, ಯಾವುದೇ ಕಾರಣಕ್ಕೂ ಬೇಡ, ಬೇಡಮ್ಮ.
ಹೇಳು ನಿಮ್ಮ ಅಮ್ಮನಿಗೆ ನೋಡು, ನಮ್ಮ ಅಮ್ಮನಿಗೆ ಹೇಳುತ್ತಂತೆ, ಈ ಬೇಡ ಅಂತ ಹೇಳು, ಸುಮ್ಮನೆ ಯಾಕೆ ಕಿರಿಕ್ ಮಾಡ್ಕೊಂಡು.
ಅಯ್ಯೋ ನೀನೇನೋ ಹೇಳ್ತೀಯ, ನಮ್ಮಮ್ಮನಿಗೆ ಹೇಳ್ತಾ ಇದ್ದೀನಿ ತಾನೇ ನಾನು, ನಮ್ಮಮ್ಮ ಕೇಳ್ತಾ ಇಲ್ಲ.
ನಾನು ಹೊರಕ್ಕೆ ಹಾಕ್ತಾಳೆ ಬೈಲ್ಗೆ ಹಾಕ್ತಾಳೆ ಅಂತ ಬಿಡಲ್ಲ, ಬಾರ ಇಲ್ಲಿ, ಬಾರೋ ಬಾರಲ್ಲ ಕರ್ಕೊಂಡು. ಹ್ಞೂ ಅಲ್ಲ, ಇವಳಿಗರು ಬೇಡವಿ ಹಿಂಗ್ಸಾಗಿರೋಳಿಗೆ ಇಂಥ ಓಟು ಬಿಟ್ಟಾಟ ಆಡ್ಯಾರ ನೀನು ಕರ್ಕೊಂಬಂದ ಇವಳೇ ಹೇಳಿದ್ಲು ಇಲ್ಲಿ ಇರಾನ ಇಲ್ಲಿ ಬರೋಣ ಇವ್ರ ಮನೆಯಾಗ ಮಾತಾಡೋಣ ಕುಕ್ಕೊಂಡು ಅಲ್ಲಿ ಕಿಸ್ಕೊಂಡು ಅಂತ ಹೇಳಿ ಇವಳು ಹೇಳಿದ್ಲ, ಇವಳು ಹೇಳಿ ಇವ್ ಇವನು ಹೇಳಿದ್ನ. ಅಯ್ಯೋ ಇವಳಿಗೆ ಇರೋದು ಫಸ್ಟು ನೆಕ್ ಜರ್ಲು ಅದಕ್ಕೂ ಇದಕ್ಕೂ ತಿಂಬಕ್ಕು ಅದಕ್ಕೂ ಇದಕ್ಕೂ ತಗೊಂಬಂದು ಕೊಡೋನು ಮಸ್ತಾಗೆ. ಅದಕ್ಕೆ ಹ್ಞೂ ಮಸ್ತ ತಿಂಬಕ್ಕು ಅದಕ್ಕೂ ಇದಕ್ಕೂ ಕೊಟ್ಟವನಲ್ಲ, ಅದಕ್ಕೆ ಇದು ನೆಕ್ ಜರ್ಲಿಗೆ ಸೋತೈತಿ. ಹ್ಞೂ ಹತ್ತು ಕೈ ತಿಂಬಕ್ಕೆ ಉಂಬಕ್ಕೆಲ್ಲ ಸೆನಕ್ಕಿರುತ್ತೆ ಅಂತ. ಬೇಡ ಲಕ್ಕಮಂಟಿ, ಇಲ್ಲಿಗೆ ಬಿಟ್ಬಿಡು, ಸುಮ್ಮನೆ ಗಲಾಟೆ ಮಾಡಬೇಡ ಪ್ಲೀಸ್, ಇಲ್ಲಿಗೆ ಬಿಟ್ಬಿಡು. ಸುಮ್ಮನೆ ದೊಡ್ಡದಾಗೆ ಯಾಕೆ ಜಗಳ ಮಾಡ್ಕೋಬೇಕು? ನಾನು ಜಗಳ ಮಾಡ್ದಂಗಂತೂ ಬಿಡಲ್ಲ, ವಾರಕ್ಕೆ ಹೋಗಿ ಗಲಾಟೆ ಮಾಡೇ ಮಾಡ್ತೀನಿ ಕಣೆ. ಹ್ಞೂ ಇವಳಿಂತ ತಲೆ ಹಿಡಕ್ ಬುದ್ಧಿ ಮಾಡ್ತಾ ಇದ್ದಾಳೆ ಅಂತ. ಸರಿಯಾಗಿ ರಾಚಾರ ಬಿಡಿಸಿಳು ಸುಪ್ಪಿಗೆ ಲಕ್ಕಮ್ಮ. ಹ್ಞೂ ಸಿಕ್ ಒಂದೇಟ್ ಸಿಕ್ಕಿದ್ರೆ ಸಾಕು ಅವ್ರ ಮನೆದು ಅಂತ ಹೇಳಿ ಕಾಯ್ತಾ ಇದ್ಲು. ಅವಳಿಗೂ ಅವಳಿಗೂ ಶಶಿಯಮ್ಗೂ ಇವಳಿಗೂ ಆಗಲ್ವಲ್ಲ, ಅದಕ್ಕೇನೆ ಕಾಯ್ತಾ ಇದ್ಲು. ಇವಾಗ ಸರಿಯಾಗಿ ಸಿಗೆ ಬಿದ್ಲು ನೋಡು. ಹ್ಞೂ ಇವಳು ಸುಸುನು ಮರ್ಯಾದೆನೂ ಹೋಗುತ್ತಾ, ಅವಳು ಇಂಥ ಬದುಕು ಮಾಡ್ತಾ ಇದ್ದಾಳೆ ಅಂತ ಊರಾಗೆಲ್ಲ ಗೊತ್ತಾಗಲಿ, ಇವಳ್ದು ಇಂಥ ಬುದ್ಧಿ ಅಂತ ಹೇಳಿ ಇವಳಿಗೂ ಇವಳ್ದು ಗೊತ್ತಾಗಲಿ. ನೋಡ್ತಾ ಇರ್ರಿ, ಇನ್ನೇನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.